Hello friends, welcome back to my channel. Friends, last ವ್ಲಾಗಲ್ಲಿ ಹೇಳ್ದಂಗೆ ನಾವೆಲ್ಲ ಹೊರಟಿದ್ದೀವಿ ಅಲ್ವಾ? ಸೊ ನಾವು ಹೋಗ್ತಾ ಇರೋದು ಬಂದು ಪುತ್ತೂರು ಜಾತ್ರೆಗೆ. ಸೊ ಪುತ್ತೂರವ್ರಿಗೆಲ್ಲರಿಗೂ ಗೊತ್ತಿರುತ್ತೆ, ಪುತ್ತೂರು ಅಕ್ಕಪಕ್ಕ ಇರೋರ್ಗೂ ಗೊತ್ತಿರುತ್ತೆ. ಬನ್ನಿ, ತಡ ಮಾಡದೆ ವ್ಲಾಗನ್ನು ಶುರು ಮಾಡೋಣ.
ಫ್ರೆಂಡ್ಸ್, ಇವಾಗ ಹೊರಟ್ವಿ. ಟೈಮ್ ಬಂದು 6:30 ಆಗಿದೆ. ಸೊ ಪಾಪು ನಿಜ ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ನಿದ್ದೆ ಬರ್ತಾ ಇದೆ. ಬಟ್ ಅವಳು ನೋಡಿ ಕಾರಲ್ಲಿ ಹೋಗೋ ಖುಷಿಗೆ ನಿದ್ದೆ ಎಲ್ಲ ಹಾರೋಗಿದೆ. ಆ್ಯಕ್ಚುಲಿ ಅವಳ ನಿದ್ದೆ ಟೈಮ್ ಇವಾಗ, ಬಟ್ ನಿದ್ದೆ ಮಾಡಿ ಏಳೋ ಟೈಮ್. ಬಟ್ ಇವಾಗ ಪರವಾಗಿಲ್ಲ, ಸುಮ್ಮನೆ ಇದ್ದಾಳೆ ಕೂತ್ಕೊಂಡು. ನೋಡ್ಬೇಕು ಏನು ಬಿಡ್ತಾಳೋ ಅಲ್ಲೆಲ್ಲ ನೋಡೋದಕ್ಕೆ ಏನೋ ಗೊತ್ತಿಲ್ಲ. ಬಟ್ ಹೋಗ್ತಾ ಇದೀವಿ. ಮತ್ತೆ ಇನ್ನು ನಾಳೆ ನಾಡಿದ್ದೆಲ್ಲ ತುಂಬಾನೇ ರಶ್ ಇರುತ್ತೆ. ಸೊ ಯಾವ ಕ್ರೌಡೆಲ್ಲ ಪಾಪುನ ಎತ್ಕೊಂಡು ಹೋಗೋದು ತುಂಬ ಕಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ಇವತ್ತೇ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂತ ಇವಾಗ ಹೊರಟಿದ್ದೀವಿ. ಸೊ ನಾಳೆ ಬೇರೆ ವಿಶು ಹಬ್ಬ ಇದೆ, ಅದಕ್ಕೋಸ್ಕರ ಹೋಗೋದಕ್ಕಾಗೋದಿಲ್ಲ. ನಾನು ಮಾತಾಡಿದಾಗ ಅವಳು ಶುರು ಸ್ಟಾರ್ಟ್ ಮಾಡ್ತಾಳೆ ಸುಮ್ಮನೆ. ಲಾಸ್ಟ್ ಇಯರ್ ಆಕ್ಚುಲಿ ನಾನಂತೂ ಜಾತ್ರೆ ಮಿಸ್ ಮಾಡ್ಕೊಂಡಿದ್ದೆ, ಪುತ್ತೂರು ಜಾತ್ರೆ. Because ಪಾಪು ಹುಟ್ಟಿ ಒಂದ್ ತಿಂಗಳಾಗಿತ್ತೋ ಏನೋ ಅಷ್ಟೇ, ಒಂದ್ ತಿಂಗಳು ಆಗಿರ್ಲಿಲ್ಲ ಇನ್ನ. ತುಂಬಾ ಮಿಸ್ ಮಾಡ್ಕೊಂಡಿದ್ದೆ ಜಾತ್ರೆನ. ಬಟ್ ನಾನು ಈ ಸತಿ ಅಂತೂ ಪಾಪುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ತುಂಬಾ ಒಂದು ಚೆನ್ನಾಗ್ ಅನ್ಸುತ್ತೆ ಜಾತ್ರೆಗೆ ಹೋಗೋದದು, ಎಸ್ಪೆಷಲಿ ಪುತ್ತೂರು ಜಾತ್ರೆ. ತುಂಬಾ ಮೆಮೊರೀಸ್ ಇದೆ ಜಾತ್ರೆಗೆ ಹೋಗೋದೆಲ್ಲ ಚಿಕ್ಕೋರಿದ್ದಾಗಿಂದ. ಸೊ ಬನ್ನಿ, ಹೋಗೋಣ ಇವಾಗ.
ನಾವು ಮಾಡುವ ಉಜ್ಜಿದ್ದಲ್ಲಿ ಉಜ್ಜಿಯಲ್ಲಿದ್ದು ಓ ಅಲ್ಲಿ ಉಜ್ಜಿದ್ದ.
ಫ್ರೆಂಡ್ಸ್, ಆಲ್ರೆಡಿ ನಾವು ಜಾತ್ರೆಗೆ ಬಂದಾಯಿತು, ದೇವಸ್ಥಾನದ ಹತ್ರನೇ ರೀಚ್ ಆಗಿದ್ದೀವಿ. ಸಖತ್ತಾಗಿದೆ ನೋಡೋದಕ್ಕಂತೂ. ಪಾಪು ಅಂತೂ ನೋಡಿ ಫುಲ್ ಎಕ್ಸೈಟ್ ಆಗಿದ್ಲು. ಇದೆಲ್ಲ ಲೈಟಿಂಗ್ಸ್ ನೋಡೋವಾಗ್ಲೇ ಅವಳಿಗೆ ತುಂಬ ಖುಷಿ ಆಯಿತು. ಅವಳಂತೂ ಎಲ್ಲ ನೋಡಿಕೊಂಡೇ ತುಂಬ ಎಂಜಾಯ್ ಮಾಡ್ತಾ ಇದ್ಲು. ಸೊ ಹಾಗೆ ಇಲ್ಲಿ ಇವಾಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ತುಂಬ ಖಾಲಿ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು 15, 16, 17 ಆ 3 ದಿನ ಸ್ವಲ್ಪ ಜಾಸ್ತಿನೇ ರಶ್ ಇರುತ್ತೆ. ಸೊ ಹಾಗಾಗಿ ಇವತ್ತು ಬಂದರೆ ಆಮೇಲೆ ಇಲ್ಲೆಲ್ಲ ಸುತ್ತಾಡ್ಕೊಂಡು ಹೋಗ್ಬೋದು. ಆಮೇಲೆ 17th ಅಂತೂ ಬಂದ್ರಂತೂ ಸುತ್ತಾಡೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಮಗುನ ಕೂಡ ಎತ್ಕೊಂಡು ಅಂತ ಅಂದ್ಬಿಟ್ಟು ಇವತ್ತು ಆರಾಮ್ಸೆ ಹೋಗ್ಬಿಟ್ಟು ಬರೋಣ ಅಂತ ಇವತ್ತು ಹೊರಟಿದ್ದೀವಿ ಸಂಜೆ ಹಂಗೆ. ಬಟ್ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಸಖತ್ತಾಗಿತ್ತು. ಒಂದು ಜಾತ್ರೆ ವೈಬ್ಸ್ ನೋಡೋದಕ್ಕೇ ಖುಷಿ ಆಗುತ್ತೆ. ಹಾಗೆ ಎಲ್ಲಾನು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ನಿಮಗೆ ಎಷ್ಟೊಂದೆಲ್ಲ ವೆರೈಟೀಸ್ ಸ್ಟಾಲ್ ಎಲ್ಲ ಹಾಕಿರ್ತಾರೆ. ಫುಡ್ ಆಗಿರ್ಬೋದು, ಇಲ್ಲ ಆ್ಯಕ್ಸೆಸರೀಸು, ಆಮೇಲೆ ಟಾಯ್ಸ್ ಆಗಿರ್ಬೋದು, ಆಮೇಲೆ ಈ ಥರ ಗೇಮ್ಸ್ ಆಗಿರ್ಬೋದು, ಈ ಥರ ಎಲ್ಲ ಸುಮಾರಷ್ಟು ಸ್ಟಾಲ್ಸ್ ಇರುತ್ತೆ. ತುಂಬಾ ನೋಡೋದಕ್ಕೇ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಪಾಪುನ ಎಲ್ಲ ಎತ್ಕೊಂಡು ಎಲ್ಲ ಕಡೆ ತೋರಿಸ್ತಾ ಇದ್ದೀವಿ. ಅವಳಂತೂ ಸಖತ್ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಅವಳಿಗೆ. ತುಂಬ ಲೈಟಿಂಗ್ಸ್ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಮಕ್ಕಳಿಗೆ ಅಲ್ವಾ? ಸೊ ಹಾಗಾಗಿ ಅದನ್ನೇ ನೋಡಿಕೊಂಡು ತುಂಬ ಖುಷಿಪಟ್ಲು. ಹಾಗೆ ಇಲ್ಲೆಲ್ಲ ನೋಡ್ಬೋದು ಕೆಲವೊಂದಷ್ಟು ಗೇಮ್ಸ್ ಎಲ್ಲ ಇತ್ತು, ಲಕ್ಕಿ ಗೇಮ್ಸ್ ಆ ಥರ ಎಲ್ಲ. ನಾವು ಕೂಡ ಒಂದು ಲಕ್ಕಿ ಗೇಮನ್ನು ಟ್ರೈ ಮಾಡಿದ್ವಿ, ಒಂಥರ ಚೆನ್ನಾಗಿತ್ತು. ಬಟ್ ಲಕ್ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ನಿಮಗೆ. ಅವು ಕಲರ್ಸು ಎಲ್ಲ ನೋಡಿ, ಈ ಥರ ರಿಂಗ್ ಗೇಮ್ಸು ಆ ಥರದ್ದೆಲ್ಲ ಸುಮಾರಷ್ಟಿತ್ತು. ಸೊ ಸ್ವೀಟ್ ಕಾರ್ನ್ ಎಲ್ಲನೂ ಇತ್ತು. ನಾನೆಲ್ಲ ಆದಷ್ಟು ಒಂದು ಸ್ವಲ್ಪ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವಿಲ್ಲೊಂದು ಲಕ್ಕಿ ಗೇಮ್ ಟ್ರೈ ಮಾಡಿದ್ವಿ. ಅದೇನೆಂದರೆ ಈ ಥರದ್ದು ಸುಮಾರಷ್ಟು ಕಲರ್ಸ್ ಇರುತ್ತೆ ಒಂದು ಟ್ರೇ ಥರ ಇರೋದ್ರಲ್ಲಿ. ಸೊ ನಾವು ಯಾವ ಕಲರನ್ನು ಚೂಸ್ ಮಾಡಿ ಬಾಲನ್ನು ಹಾಕಿದ್ರೆ ಆಯಿತು. ಅದು ಬಾಲ್ ಹೋಗಿ ಆ ಕಲರ್ ಮೇಲೆ ನಿಂತ್ಕೊಂಡ್ರೆ ನಮಗೊಂದು ಜ್ಯೂಸ್ ಏನೋ ಕೊಡ್ತಾರೆ, ಅಂದರೆ ಗಿಫ್ಟ್ ಪ್ರೈಸ್ ಆಗಿ. ಸೊ ಆ ಥರ ಇರುವಂಥ ಗೇಮು. ಪರ್ ಬಾಲ್ 30 ರುಪೀಸ್ ಏನೋ ಹೇಳಿದರು. ನಾವೊಂದು 2 ಬಾಲ್ ಟ್ರೈ ಮಾಡಿದ್ವಿ, ಬಟ್ ಬ್ಯಾಡ್ ಲಕ್ಕು ನಮ್ಗೆ ಸಿಕ್ಕಿಲ್ಲ. ಬಟ್ ಒಂಥರ ಚೆನ್ನಾಗಿತ್ತು. ಈ ಥರ ಜಾತ್ರೆಯಲ್ಲಿ ಒಂದೊಂದು ಸರಿ ಈ ಥರ ಗೇಮೆಲ್ಲ ಟ್ರೈ ಮಾಡೋದಕ್ಕೂ ಚೆನ್ನಾಗಿರುತ್ತೆ. ಬಟ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಟ್ರೈ ಮಾಡ್ಬೋದು. ಸೊ ಈ ಥರ ಹಾಗೆ ಒಂದು ಗೇಮ್ ಇತ್ತು, ಹಾಗೆ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಯಾರಿಗಾದರೂ ಈ ಥರ. ನಾನು ಆ್ಯಕ್ಚುಲಿ ಈ ಥರ ಗೇಮನ್ನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಬಟ್ ನನ್ನ ಹಸ್ಬೆಂಡೆಲ್ಲ ಮುಂಚೆ ಎಲ್ಲ ಜಾತ್ರೆಗೆಲ್ಲ ಬಂದರೆ ಈ ರಿಂಗ್ ಹಾಕೋ ಗೇಮ್ಸ್ ಆ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಟ್ರೈ ಮಾಡ್ತಾಯಿದ್ರು ಅಂತ ಹೇಳ್ತಾಯಿದ್ರು. ಸೊ ನಾನು ನೋಡ್ತಾ ಇರೋದು ಫಸ್ಟ್ ಟೈಮು. ನಾನು ಆ ಥರ ಆಡ್ತಾ ಇರಲಿಲ್ಲ ಮುಂಚೆ ಎಲ್ಲ. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ಬರ್ತಾಯಿದ್ರು ಕೂಡ, ಒಂಥರ ಚೆನ್ನಾಗಿರತ್ತೆ ಅಂತ. ಆ್ಯಂಡ್ ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಫುಲ್ ಸೂಪರಾಗಿತ್ತು ಜಾತ್ರೆ ನೋಡೋದಕ್ಕೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಪುತ್ತೂರು ಜಾತ್ರೆನ. ತುಂಬ ಜನ ಕೂಡ ಸೇರ್ತಾರೆ. ಹಾಗೆ ಇವತ್ತು ಸ್ವಲ್ಪ ಖಾಲಿನೇ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಮಳೆ ಬರೋ ಥರ ಬೇರೆ ಇತ್ತು, ಗಾಳಿಯೆಲ್ಲ ಚೆನ್ನಾಗಿ ಬೀಸ್ತಾ ಇತ್ತು. ಮಳೆ ಏನೇನು ಬರುತ್ತೆ ಅಂತಲೇ ಅಂದ್ಕೊಂಡಿದ್ವಿ. ಸೊ ನಾವು ಸ್ವಲ್ಪ ಬೇಗನೆ ವಾಪಸ್ ಬಂದ್ವಿ. ಆಮೇಲೆ ಮಳೆ ಬಂದರೆ ಪಾಪು ನಿಂತ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ, ಒದ್ದೆ ಆಗಿಬಿಡ್ಬೇಕಾಗತ್ತೆ ಅಂತ. ಬಟ್ ಮಳೆ ಏನೂ ಬಂದಿಲ್ಲ, ಬಟ್ ಮಳೆ ಬರೋ ಥರನೇ ಇತ್ತು. ಸೊ ಹಾಗೆ ಎಲ್ಲ ಕಡೆ ಸುತ್ತಾಡಿಕೊಂಡು ಹೋಗ್ತಾ ಇದ್ದೀವಿ. ಜಾತ್ರೆ ಅಂದರೆ ಸ್ಪೆಷಲಿ ಮಕ್ಳಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. Because ಅಷ್ಟೊಂದು ಅವ್ರಿಗೆ ಅಟ್ರಾಕ್ಟಿವ್ ಆಗಿರುವಂಥ ಟಾಯ್ಸ್ ಆಗಿರ್ಬೋದು, ಬೆಲೂನ್ಸ್ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಎಲ್ಲನೂ ಇಟ್ಟಿರ್ತಾರೆ. ಸ್ವಲ್ಪ ದೊಡ್ಡ ಮಕ್ಕಳಾದರೆ ಎಲ್ಲ ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ. ಬಟ್ ಆ್ಯಂಡ್ ಒಂದಷ್ಟು ಜನ ಟ್ಯಾಟೂ ಹಾಕಿಸ್ಕೊಳ್ಳೋದಾಗಿರ್ಬೋದು, ಗೇಮ್ಸ್ ಆಡೋದು, ಆಮೇಲೆ ಈ ಥರ ಫುಡ್ ಐಟಮ್ಸ್ ಟ್ರೈ ಮಾಡೋದಾಗಿರ್ಬೋದು, ಎಷ್ಟೊಂದು ಕೆಲಸದಲ್ಲೆಲ್ಲ ಅವರವರು ಬ್ಯುಸಿ ಆಗಿರ್ತಾರೆ ನೋಡ್ಬೋದು. ಸಾಕಷ್ಟು ಜನ ಸೇರಿರ್ತಾರೆ ಕೂಡ. ಆ್ಯಂಡ್ 17ನೇ ತಾರೀಕು ನಾನು ಈ ವ್ಲಾಗ್ ಹಾಕುವಾಗ ಮೋಸ್ಟ್ಲಿ ಜಾತ್ರೆ ಮುಗ್ದಿರತ್ತೆ, ಬಟ್ ರಥೋತ್ಸವ ಇರುತ್ತೆ. ಅದಂತೂ ಅದೇನೋ ಪುತ್ತೂರು ಬೆಡಿ ಅಂತ ತುಂಬಾ ಫೇಮಸ್ಸು. ಸೊ ಅದನ್ನೆಲ್ಲ ನೋಡೋದಕ್ಕಂತೂ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಪುತ್ತೂರು ಜಾತ್ರೆಗೆ ಬಂದಿದ್ದೀರಾ ಅವ್ರಿಗೆ ಗೊತ್ತಿರತ್ತೆ ಹೆಂಗಿರತ್ತೆ ಅಂತ. ಆ್ಯಂಡ್ ಯಾರಾದರೂ ಬಂದಿಲ್ಲ ಅಂತಂದರೆ ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಬನ್ನಿ, ಓಕೆನಾ? ಸೊ ಇವಾಗ ನಾನು ಹಾಗೆ ನಿಮಗೆ ಒಂದಷ್ಟು ಗ್ಲಿಮ್ಸನ್ನು ತೋರಿಸ್ತಾ ಇದ್ದೀನಿ ಜಾತ್ರೆ ಹೆಂಗಿರತ್ತೆ ನಮ್ಮ ಪುತ್ತೂರಲ್ಲಿ ಅಂತ. ಸೊ ನಾವು ಹುಟ್ಟಿದ ಊರು ಅಲ್ವಾ, ಹುಟ್ಟಿ ಬೆಳೆದಿದ್ದ ಊರು. ಸೊ ಅಲ್ಲಿ ಜಾತ್ರೆಗೆ ಹೋಗೋದು ಅದ್ರ ಮಜಾನೇ ಬೇರೆ, ಅದ್ರ ಖುಷಿನೇ ಬೇರೆ. ಸೊ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಈ ವ್ಲಾಗಲ್ಲಿ ನಾನು ಆದಷ್ಟು ಜಾತ್ರೆ ಕ್ಲಿಪ್ಪಿಂಗ್ಸನ್ನೇ ಹಾಕಿದ್ದೀನಿ. Because ಈ ಜಾತ್ರೆ ಹೇಗಿದೆ, ನಮ್ಮ ಊರಿನ ಜಾತ್ರೆ ಅನ್ನೋದನ್ನು ನಿಮ್ಗೆ ತೋರಿಸೋಣ ಅಂತ. ಸೊ ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಒಂದೊಂದು ಊರಲ್ಲಿ ಒಂದೊಂದು ಥರ ಜಾತ್ರೆ ಇರುತ್ತೆ. ಸೊ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ನಮ್ಮೂರಲ್ಲಿ ಯಾವ ಥರ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನು ದೇವಸ್ಥಾನದ ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ಪಾಪು ನಿಂತ್ಕೊಂಡು ಹೋಗೋದು ತುಂಬ ಕಷ್ಟ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಗಡೆ ಇದ್ದಾನೆ ಕೈ ಮುಗಿಕೊಂಡು ಹಾಗೇನೆ ವಾಪಸ್ ಬಂದ್ವಿ. ಸಿಕ್ಕಾಪಟ್ಟೆ ಜನ ಇರ್ತಾರೆ ಜಾತ್ರೆ ಟೈಮಲ್ಲಿ. ಸೊ ಜಾತ್ರೆ ಮುಗಿದ ನಂತರ ಮತ್ತೆ ಒಂದ್ಸರಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ನಾವಿಲ್ಲಿ ಒಂದು ಸ್ವಲ್ಪ ಪಾಪುಗೆ ಟಾಯ್ಸ್ ಎಲ್ಲ ನೋಡ್ತಾ ಇದ್ವಿ. ಒಂದು ಸ್ವಲ್ಪ ತಗೊಂಡು ಆಮೇಲೆ ಇಲ್ಲಿಂದ ವಾಪಸ್ ಹೊರಟ್ವಿ. ಇಲ್ಲಂತೂ ಇದಕ್ಕಿಂತ ಮುಂದೆ ಒಂದು ಸ್ಟಾಲ್ ಇತ್ತು. ಅಲ್ಲಂತೂ ಈ ಪಿಂಗಾಣಿ ಪಾತ್ರೆಗಳು ಅದೆಲ್ಲ ತುಂಬ ಚೆನ್ನಾಗಿ, ಪ್ಲೇಟ್ಸ್ ಆಗಿರ್ಬೋದು ಎಲ್ಲ ತುಂಬ ಚೆನ್ನಾಗಿತ್ತು. ಬೌಲ್ಸು ಆ ಥರದ್ದೆಲ್ಲ ತುಂಬ ಚೆನ್ನಾಗಿರೋದಿತ್ತು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಶೇಪ್ಸಲ್ಲಿತ್ತು, ತುಂಬ ಚೆನ್ನಾಗಿರೋದಿತ್ತು. ಆ್ಯಂಡ್ ಹಾಗೆ ಮುಂದೆ ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ಸ್ಟಾಲ್ ಇತ್ತು, ತುಂಬ ಜಾಸ್ತಿ ಇತ್ತು. ಒಂದು ಸೈಡಲ್ಲಂತೂ ಈ ಥರ ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತ. ಎಲ್ಲ ಸ್ಟಾಲಲ್ಲೂ ತುಂಬ ಜನ ಇದ್ದಾರೆ. ಆ್ಯಂಡ್ ಎಲ್ಲ ಲೇಡೀಸ್ ಜಾಸ್ತಿ ಇದ್ದಾರೆ, because ಆ ಥರ ಫ್ಯಾನ್ಸಿ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಇತ್ತು. ಇಲ್ಲಿ ಕಲೆಕ್ಷನ್ಸ್ ಕೂಡ ಇತ್ತು ತುಂಬ. ಹಾಗೆ ನೋಡಿಕೊಂಡು ನಾವಿಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನು ಇದಕ್ಕಿಂತ ಮುಂದೆ ಒಂದು ಕ್ರಾಫ್ಟ್ ಮೇಳ ಅಂತ ಇದೆಯಲ್ಲ, ಅದಕ್ಕೊಂದ್ಸರಿ ಹೋದ್ವಿ. ಬಟ್ ಅದು ನನಗೇನೋ ಇಷ್ಟ ಆಗಿಲ್ಲ. ಕ್ವಾಲಿಟಿ ಆಗಿರ್ಬೋದು, ಅದು ಪ್ರೈಸ್ ಆಗಿರ್ಬೋದು, ಏನೂ ಚೆನ್ನಾಗಿರಲಿಲ್ಲ. ಬಟ್ಟೆಗಳಾಗಿರ್ಬೋದು, ಅದೆಲ್ಲ ತುಂಬ ಕ್ವಾಲಿಟಿ ಎಲ್ಲ ತುಂಬ ಕಡಿಮೆ ಇತ್ತು ಅಂತ ಅನ್ನಿಸ್ತು ನನಗೆ. ತುಂಬ ಹಳೇದಾಗಿರೋ ಥರ ಇತ್ತು. ಹಾಗೆ ಪ್ರೈಸ್ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿನೇ ಹೇಳ್ತಾ ಇದ್ದು. ಹೊರಗಡೆ ಇರೋ ಸ್ಟಾಲಲ್ಲೆಲ್ಲ ಏನು ಟಾಯ್ಸ್ ಇರುತ್ತೆ ಅದಕ್ಕೆ ಇಲ್ಲೊಂದು ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು. ಸೊ ನಾವು ಸುಮ್ಮನೆ ಹಾಗೆ ಒಂದ್ಸಲಿ ನೋಡಿಕೊಂಡು ವಾಪಸ್ ಬಂದುಬಿಟ್ವಿ. ಅಷ್ಟೇನು ಚೆನ್ನಾಗಿ ಅನಿಸ್ಲಿಲ್ಲ ನನಗೆ. ಹಾಗೆ ಈ ಸ್ಟಾಲಿಂದ ಹೊರಗಡೆ ಬಂದ ತಕ್ಷಣ ನಮಗೆ ಇಲ್ಲಿ ಒಂದು ಹ್ಯಾಂಗಿಯೋದು ಸಾಫ್ಟಿ ಒಂದು ಶಾಪ್ ಇತ್ತು. ಸೊ ಅದನ್ನು ಟ್ರೈ ಮಾಡೋಣ ಅಂತ ಹೋದ್ವಿ. ಬಟ್ ಟೇಸ್ಟ್ ಅಂತೂ ಸೂಪರ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನಮ್ಗೆ ತುಂಬ ಇಷ್ಟ ಆಯಿತು. ಈ ಸೆಕೆಗೆ ಒಂಥರ ಏನಾದರೂ ಕೋಲ್ಡಾಗಿ ತಿನ್ನೋಣ ಕುಡಿಯೋಣ ಅಂತಲೇ ಅನಿಸ್ತಾ ಇರುತ್ತೆ. ಸೊ ಹಾಗೆ ಸಾಫ್ಟಿನ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು ಅದು. ನೀವು ಟ್ರೈ ಮಾಡ್ಬೋದು, ಚೆನ್ನಾಗಿತ್ತು. ಹಾಗೆ ಜಾತ್ರೆಗೆ ಹೋದರೆ ಚುರುಮುರಿ, ಐಸ್ ಕ್ರೀಮ್ಸ್ ಆಗಿರ್ಬೋದು, ಆಮೇಲೆ ಈ ಕಾರ್ನ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ತಿಂದ್ಕೊಂಡು ನಾವು ಕೂಡ ವಾಪಸ್ ಹೊರಟ್ವಿ. ಆ್ಯಂಡ್ ಇನ್ನು ರಥ ಎಲ್ಲ ತುಂಬ ಚೆನ್ನಾಗಿ ರಥೋತ್ಸವ ಎಲ್ಲ ಇರುತ್ತೆ. ಸೊ ಅವತ್ತು ಬರೋದಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ. ಸೊ ತುಂಬ ರಶ್ ಇರುತ್ತೆ ನೋಡಿ, ಹಾಗಾಗಿ ಪಾಪುನ ಎತ್ಕೊಂಡು ಅದೇನೋ ಬರೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತಂದ್ಬಿಟ್ಟು ನಾವು ಇವತ್ತೇ ಬಂದಿರೋದು. ಎನಿವೇಸ್, ನಾಳೆ ವಿಶು ಹಬ್ಬದ ವ್ಲಾಗನ್ನು ಶೇರ್ ಮಾಡ್ತೀನಿ. ಸೊ ಆ ವ್ಲಾಗ್ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಬೇರೆ ಒಂದು ಫಂಕ್ಷನ್ ಕೂಡ ಇದೆ ನಮ್ಮ ಮನೆಯಲ್ಲಿ, ಅದೇನು ಅಂತಾನು ನಾನು ತಿಳಿಸ್ತೀನಿ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.